ಮತ್ತೊಮ್ಮೆ ಪ್ರಶಾಂತ್ ನಾಥ್ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಮುಖ್ಯಮಂತ್ರಿ ಆಗೋ ತನಕ ಕೆಪಿಸಿಸಿ ಹುದ್ದೆ ನಾನ್ಯಾಕೆ ಬಿಡಲಿ ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ ಅನ್ನೋದು ಒಂದು ಚರ್ಚೆ. ಅಂಥದ್ದೇನು ಇಲ್ಲ, ಅಂದರೆ ನೀವು ಯಾರನ್ನಾರು ಮಾಡ್ಕೊಳ್ಳಿ ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ ಅನ್ನೋದು ಒಂದು ಚರ್ಚೆ.
ಅಜಿತ್, ಒಂದ್ಸಲ ನಂಗೆ ಡಿ ಕೆ ಶಿವಕುಮಾರ್ ಮಧ್ಯೆ ಸಿಕ್ಕಿದ್ರು.
ಎಸ್,
ಅವರು ನನಗೆ ನಾನು ಈ ಪ್ರಶ್ನೆಯನ್ನು ಕೇಳಿದೆ, ಇದನ್ನು ಆನ್ ರೆಕಾರ್ಡ್ ಅಂತಲೇ ಅನ್ಕೋಣ.
ಹ್ಞೂ ಹ್ಞೂ ನಾ ಹೇಳೋ ಬೇಡ ಹೇಳೋ ಬೇಡ ಅಂತಿದ್ದೆ, ನೀವು ಹೇಳ್ದು ಬಿಟ್ರಿ. ಓಕೆ,
ಅಲ್ಲ, ಅಂದರೆ ಟು ಅಂಡರ್ಸ್ಟ್ಯಾಂಡ್ ಪಾಲಿಟಿಕ್ಸ್ ವೆಲ್, ಆ ಕಾರಣದಿಂದ ಇದನ್ನು ಹೇಳ್ತಿದ್ದೀನಿ.
ಎಸ್,
ಈ ಪ್ರಶ್ನೆಯನ್ನು ಕೇಳಿದಾಗ ಅವ್ರು ಹೇಳಿದ್ರು, ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೇ ನೀವು ಯಾರನ್ನಾದರೂ ಅಧ್ಯಕ್ಷ ಮಾಡಿಕೊಳ್ಳಿ ಅಂತ ಹೇಳಿದ್ದೆ ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಬಟ್ ಇಡೀ ಘಟನಾಕ್ರಮಗಳನ್ನು ನೋಡಿದಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬೇರೆಯವರನ್ನು ಕೆ ಪಿ ಸಿ ಸಿ ಅಧ್ಯಕ್ಷರನ್ನಾಗಿ ಮಾಡುವ ಸ್ಥಿತಿಯಲ್ಲಿ ಹೈಕಮಾಂಡು ಇರಲಿಲ್ಲ.
ಕರೆಕ್ಟ್.
ಡಿ ಕೆ ಶಿವಕುಮಾರ್ ಅವರು ಕೂಡ ಇವತ್ತು ಪವರ್ಫುಲ್ಲಾಗಿ ಉಳಿದಿರ್ತಕ್ಕಂಥದ್ದು ಬರೀ ಉಪಮುಖ್ಯಮಂತ್ರಿ ಸ್ಥಾನದಿಂದ ಅಲ್ಲ, ಅದು ಕೆ ಪಿ ಸಿ C ಅಧ್ಯಕ್ಷ ಸ್ಥಾನದಿಂದ.
ಅಲ್ಲ, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ.
ಹೀಗಾಗಿ ಈಗ ನವೆಂಬರ್ ಹತ್ತಿರ ಬರ್ತಾ ಇದ್ದಂತೆ ಡಿ ಕೆ ಶಿವಕುಮಾರ್ ಅದನ್ನು ಬಿಟ್ಕೊಡ್ತಾರ?
ಹ್ಞೂ
ಒಂದು ಅವ್ರಿಗೂ ಒಂದು ಒಂದು ಸ್ಪಷ್ಟತೆ ಹೈಕಮಾಂಡಿಂದ ಸಿಕ್ಕಂತೆ ಕಾಣ್ತಾ ಇದೆ, ಸಮಥಿಂಗ್ will happen ಅಂತಕ್ಕಂಥದ್ದು.
ಓಕೆ, ಹ್ಞೂ
ಆ ಪರಿಸ್ಥಿತಿಯಲ್ಲಿ ನಾವೀಗ ಡಿ ಕೆ ಶಿವಕುಮಾರ್ ಹತ್ ಹಠ ಮತ್ತು ಒತ್ತಡಕ್ಕಿಂತ ಹೈಕಮಾಂಡ್ ಏನು ಯೋಚನೆ ಮಾಡ್ತಿರಬಹುದು ಅಂತಕ್ಕಂಥದ್ದನ್ನು ಗಣನೆಗೆ ತೆಗೆದುಕೊಂಡ್ರೆ, ನೀವು ಯಾವುದೇ ಪರಿಸ್ಥಿತಿಯಲ್ಲಿ ಅಜಿತ್, ಇವತ್ತಿನ ಸ್ಥಿತಿಯಲ್ಲಿ ಲಿಂಗಾಯತ ನಾಯಕತ್ವವನ್ನು ಪಕ್ಕಕ್ಕಿಟ್ಟು ಬಿ ಜೆ ಪಿ ಏನನ್ನೂ ಯೋಚನೆ ಮಾಡುವ ಸ್ಥಿತಿಯಲ್ಲಿಲ್ಲ.
ಹ್ಞೂ
ಯಾಕಂದರೆ ವೋಟ್ ಪ್ಯಾಟರ್ನ್ ನಾನ್ ಕಾಂಗ್ರೆಸ್ ಪಾರ್ಟಿಗಳದ್ದೇನಿದೆ ಅದು ಒಕ್ಕಲಿಗ ಮತ್ತು ಲಿಂಗಾಯತ ಪ್ರೈಮರಿ, ಸೆಕೆಂಡ್ರಿ ಉಳಿದ ಜಾತಿಗಳು ಜೊತೆಗೆ ಸೇರ್ತವೆ.
ಹ್ಞೂ ಹ್ಞೂ ಎಸ್,
ಕಾಂಗ್ರೆಸ್ಸಿನ ವೋಟ್ ಪ್ಯಾಟರ್ನನ್ನು ನೀವು ಗಣನೆಗೆ ತೆಗೆದುಕೊಂಡಾಗ ನಿಜಲಿಂಗಪ್ಪನವರ ನಂತರ ವೀರೇಂದ್ರ ಪಾಟೀಲ್, ವೀರೇಂದ್ರ ಪಾಟೀಲ್ ನಂತರ ಯಾವತ್ತೂ ಕಾಂಗ್ರೆಸ್ ಆ ಪ್ರಯೋಗವನ್ನು ಕರ್ನಾಟಕದಲ್ಲಿ ಮಾಡಿಲ್ಲ ಲಿಂಗಾಯತ ನಾಯಕ.
ಹ್ಞೂ ಹಾಂ ಹಾಂ
ಯಾಕಂದರೆ ವೋಟ್ ಪ್ಯಾಟರ್ನ್ ಹಾಗಿಲ್ಲ.
ಹ್ಞೂ ಹ್ಞೂ
ನೀವು ಜಿಲ್ಲೆಯ ಎಲ್ಲ ಕ್ಷೇತ್ರಗಳ ಟಿಕೆಟ್ ಹಂಚಿಕೆಯನ್ನು ಕೂಡ ನೋಡಿ, ಅದರಲ್ಲಿ ಲಿಂಗಾಯತ ಎರಡು ಇರ್ತದೆ, ಎರಡು ಒ ಬಿ ಸಿ ಇರುತ್ತೆ, ಒಂದು S S C S T ನಿಶ್ಚಿತವಾಗಿರುತ್ತೆ.
ಹ್ಞೂ correct,
ಆ ಪ್ಯಾಟರ್ನಲ್ಲಿ ಟಿಕೆಟ್ ಹಂಚಿಕೆ ಉತ್ತರ ಕರ್ನಾಟಕದಲ್ಲಿ ಮಾಡಿದರೆ ದಕ್ಷಿಣ ಕರ್ನಾಟಕದಲ್ಲೂ ಕೂಡ ಎರಡು ಒಕ್ಕಲಿಗ ಇರುತ್ತೆ, ಉಳಿದದ್ದು ಒ ಬಿ ಸಿ ಇರುತ್ತೆ. ಆ ಪ್ಯಾಟರ್ನಲ್ಲಿ ಕಾಂಗ್ರೆಸ್ ಟಿಕೆಟ್ ಹಂಚಿಕೆಯನ್ನು ಮಾಡಬೇಕಾಗತ್ತೆ. ಹೀಗಿರುವಾಗ ಈ ಪರಿಸ್ಥಿತಿಯಲ್ಲಿ ನನಗನ್ಸುತ್ತೆ ಅಜಿತ್, ಬಿ ಜೆ ಪಿ ಒಂದು ವೇಳೆ ಏನಾದರೂ ಲಿಂಗಾಯತರನ್ನು ತೆಗೆದು ಹಿಂದುಳಿದವರನ್ನು ಮಾಡುವ ಪ್ರಯೋಗ ಮಾಡದಲ್ಲಿ they have to bring Lingayats into opposition party leadership.
ಹ್ಞೂ ಹ್ಞೂ Correct. ಹ್ಞೂ ಹ್ಞೂ ಹೌದು
ಯಾಕಂದರೆ ಅವರು ಒಕ್ಕಲಿಗ ಲೀಡರ್ಶಿಪ್ಪಿಂದ ಅವರು ಓಟ್ ತೆಗೆದುಕೊಳ್ಳುವ ಸ್ಥಿತಿಯಲ್ಲಿಲ್ಲ. ಅದಕ್ಕೆ ಕುಮಾರಸ್ವಾಮಿ ಇದ್ದಾರೆ.
ಹೌದು. ಹ್ಞೂ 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 ಹ್ಞೂ
ಆದರೆ ಇವತ್ತು ಒಕ್ಕಲಿಗರನ್ನು ತೆಗೆದ್ರೂ ಕಷ್ಟ, ಲಿಂಗಾಯತರನ್ನು ತೆಗೆದ್ರೂ ಕಷ್ಟ, ಹಿಂದುಳಿದವರನ್ನ ಮಾಡಿದರೂ ಕಷ್ಟ ಅನ್ನುವ ಸ್ಥಿತಿಯಲ್ಲಿ ಬಿ ಜೆ ಪಿ ಇದೆ.
ಎಸ್ ಎಸ್
ಕಾಂಗ್ರೆಸ್ ಕೂಡ ಅಜಿತ್ ನನಗನ್ಸುತ್ತೆ ಸಿದ್ ಈಗ ನೀವು ಹೈಪೊಥೆಟಿಕಲಿ ಸಿದ್ದರಾಮಯ್ಯನವರ ಬದಲಿಗೆ ಡಿ ಕೆ ಶಿವಕುಮಾರ್ನ ತರ್ತಾರೆ ಅಂತ ಅನ್ಕೋಣ.
ಹ್ಞೂ ಹ್ಞೂ
ತರ್ತಾರೆ ಅಂತ ಅನ್ಕೋಣ.
ಹ್ಞೂ
ಆಗ ನೀವು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದರೆ combination will be again backward.
Correct.
ಯಾಕಂದರೆ ನೀವು ಒಕ್ಕಲಿಗ ಮುಖ್ಯಮಂತ್ರಿ, ಲಿಂಗಾಯತ ಕೆ ಪಿ ಸಿ ಸಿ ಅಧ್ಯಕ್ಷ ಆದರೆ the whole Congress vote bank is wide open.
Correct. ಹ್ಞೂ
ಅದನ್ನು ಕಾಂಗ್ರೆಸ್ ಕಳೆದುಕೊಂಡು ಏನನ್ನೋ ಪೊಲಿಟಿಕಲಿ ಸಸ್ಟೈನ್ ಆಗ್ತಕ್ಕಂಥ ಸ್ಥಿತಿಯಲ್ಲಿರಲ್ಲ.
ಹ್ಞೂ
ನಂಬರ್ ಒನ್. ನಂಬರ್ ಟು, ನೀವು ಎರಡನೇ ಹೈಪೋಥೆಟಿಕಲಿ ಎರಡನೇ ಪ್ರಶ್ನೆನೂ ಕೂಡ ತೆಗೆದುಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾ ಇಲ್ಲ, ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ ಅನ್ಕೋಣ.
ಹ್ಞೂ
ಸಿದ್ದರಾಮಯ್ಯ ಮುಂದುವರಿತಾರೆ, ಆಗಲೂ ಕೂಡ ನೀವು ಡಿ ಕೆ ಶಿವಕುಮಾರರನ್ನ ಮುಖ್ಯಮಂತ್ರಿ ಮಾಡದೆ ಲಿಂಗಾಯತರನ್ನ ನೀವು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ತಂದರೆ ಕಾಂಗ್ರೆಸ್ಗೆ ಏನು ಭಾಳ ದೊಡ್ಡ ಲಾಭ ಆಗುತ್ತೆ? ಆಗ Vokkaliga will be wide open, it is again going to J D S.
J D S.
ಹೀಗಿರುವ ಸ್ಥಿತಿಯಲ್ಲಿ ನನಗನ್ಸುತ್ತೆ Ajit, Congress high command K P C C ಅಧ್ಯಕ್ಷ ಸ್ಥಾನದ ಬಗ್ಗೆ ಅಪ್ಲಿಕೇಶನ್ ಆಫ್ ಮೈಂಡ್ಗಿಂತ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋ ಅಪ್ಲಿಕೇಶನ್ ಆಫ್ ಮೈಂಡ್ನ ಆಧಾರದ ಮೇಲೆ they will decide who will be the K P C C president.
Correct.
It may suit for them. ನೀವು ಈಗ ಅನೇಕ ನಾವು ಏನು ಹೆಸರುಗಳನ್ನು ಚರ್ಚೆ ಮಾಡ್ತಿದ್ದೀವಿ, ಒಂದು ವೇಳೆ ಡಿ ಕೆ ಅವ್ರನ್ನ ಮಾಡೋದಿದ್ರೆ ಈಗಲೇ ಕೌಂಟರ್ ಬ್ಯಾಲೆನ್ಸ್ ಆಗಿ ಸತೀಶ್ ಜಾರಕಿಹೊಳಿ ಅವರನ್ನು ಮಾಡಿದರೆ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ, ಅಥವಾ ಯಾರೋ ಬ್ಯಾಕ್ವರ್ಡ್ ಕ ಸಮುದಾಯ ವೋಟ್ಗಳನ್ನು ಇಟ್ಕೊಳ್ಳೋರನ್ನು ಮಾಡಿದರೆ it may suit them.
ಹ್ಞೂ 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 ಹ್ಞೂ
But ಅದು ಕಾಣೋದು ಹೆಂಗೆ ಕಾಣುತ್ತೆ? ಮುಖ್ಯಮಂತ್ರಿನೂ ಹಿಂದುಳಿದ ವರ್ಗಕ್ಕೆ ಸೇರಿದವರು, ಕೆ ಪಿ ಸಿ ಸಿ ಅಧ್ಯಕ್ಷರು ಎಸ್ ಟಿ ಸಮುದಾಯಕ್ಕೆ ಮಾಡಿದವರು, ಅದರ ಮೆಸೇಜ್ ಏನು ಹೋಗ್ಬೋದು ಮುಂದಿನ ಮೂರ್ನಾಲ್ಕು ತಿಂಗಳು? ಯಾಕಂದರೆ ಮುಂದಿನ ಡಿಸಿಷನ್ ಹಿಂಗೆ ಆಗುತ್ತೆ ಅನ್ನುವ ಹೇಳುವ ಸ್ಥಿತಿಯಲ್ಲಿ ಹೈಕಮಾಂಡ್ ಇರುತ್ತೆ ಅಂತ ನನಗೆ ಅನ್ಸಲ್ಲ Ajit.
Okay.
It depend on ಸಿದ್ದರಾಮಯ್ಯನವರ ಹಠ ಎಷ್ಟು, ಕೆ ಡಿ ಕೆ ಶಿವಕುಮಾರ್ ಹಠ ಎಷ್ಟು. ಹೀಗಾಗಿ ನನಗನ್ಸೋದು Congress high command may go for a holistic package approach.
ಹ್ಞೂ Okay.
ಅಂದರೆ ನವೆಂಬರ್ನಲ್ಲಿ ಏನಾದರೂ ನಿರ್ಣಯ ತೆಗೆದುಕೊಳ್ಳೋದಿದ್ರೆ ಅಕ್ಟೋಬರ್ ನವೆಂಬರ್ನಲ್ಲೇ ಈ ನಿರ್ಣಯ ಆಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ. ಬಿಟ್ಸ್ ಆ್ಯಂಡ್ ಪೀಸಸ್ನಲ್ಲಿ ನೀವು ನಿರ್ಣಯಗಳನ್ನು ತೆಗೆದುಕೊಳ್ಳಿಕ್ಕೆ ಶುರು ಮಾಡಿದರೆ ನಾಳೆ ನೀವು ಅಂದ್ಕೊಂಡಂಗೆ ಆಗಲಿಲ್ಲಪ್ಪ,
ಹ್ಞೂ ಹೌದು,
ಆಗ what will be the impact on vote bank? ಹೇಗೆ ನನಗನ್ಸುತ್ತೆ ಅಜಿತ್, ಕಾಂಗ್ರೆಸ್ ಹೈಕಮಾಂಡ್ ಕೂಡ ಅಂದರೆ ಈಗ ನೋಡಿ, ನೀವು ಬರೀ ಮೂರ್ನಾಲ್ಕು ದಿನಗಳ ಹಿಂದೆ ಬಿ ಆರ್ ಪಾಟೀಲ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದು ಒಂದು ಸಾಂಕ್ರಾಮಿಕ ರೀತಿ ಕಾಡ್ಗಿಚ್ಚಿನ ರೀತಿ ಶಾಸಕರ ಹೇಳಿಕೆಗಳನ್ನು ಶುರು ಮಾಡಿದ್ರು.
ಕರೆಕ್ಟ್.
ಅರ್ಥ ಏನು?
ಸೊ ನೀವು ಹೇಳೋದು ಕೇಳ್ತಾ ಇದ್ರೆ ಅಕ್ಟೋಬರ್ ನವೆಂಬರ್ ತನಕ ಕೆ ಪಿ ಸಿ ಸಿ ಅಧ್ಯಕ್ಷರ ಆಯ್ಕೆ ವಿಷಯಕ್ಕೂ ಕಾಂಗ್ರೆಸ್ನವ್ರು ಹೋಗೋದಿಲ್ಲ ಅಂತ ಅಲ್ವಾ?
ಕಷ್ಟ ಇದೆ, ಕಷ್ಟ ಇದೆ.
ಅಲ್ಲಿ ತನಕ ಕಾದ್ ನೋಡೋಣಪ್ಪ, ಏನಾಗುತ್ತೆ ನೋಡೋಣ ಅಂತ.
ಈಗ ನೀವು ಈಶ್ವರ್, ಈಗ ಬಿಟ್ಸ್ ಅಂಡ್ ಪೀಸಸ್ ನೀವು ಯೋಚನೆ ಮಾಡಿ. ಈಶ್ವರ್ ಖಂಡ್ರೆ ಅವರನ್ನು, ಈಗ ಈಶ್ವರ್ ಖಂಡ್ರೆ ಅವರ ಹೆಸರನ್ನು ಡಿ ಕೆ ಶಿವಕುಮಾರ್ ಅವರೇ ಕಳಿಸಿದ್ರು ಅನ್ನುವ ಚರ್ಚೆ ಇದೆ.
ಹ್ಞೂ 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 ಓ
ಸತೀಶ್ ಜಾರಕಿಹೊಳಿ ಹೋಗ್ತಾ ಇದ್ದಾಗ ಈಶ್ವರ್ ಖಂಡ್ರೆ ಅವರನ್ನು ಡಿ ಕೆ ಶಿವಕುಮಾರ್ ಅವರೇ ಕಳಿಸಿದ್ರು, ನೀನು ಹೋಗಿ ಕ್ಲೇಮ್ ಮಾಡು, ಮೂರ್ನಾಲ್ಕು ಜನ ಕ್ಲೇಮ್ ಮಾಡಿದರೆ ಹೈಕಮಾಂಡ್ ಅಗೇನ್ ಅಸ್ಪಷ್ಟತೆಯಲ್ಲಿರುತ್ತೆ ಅಂತಕ್ಕಂಥದ್ದು.
ಹ್ಞೂ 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 ಎಸ್
ಹೈಕಮಾಂಡ್ಗೆ ಈ ಡೈಲೆಮಾ ನಿಶ್ಚಿತವಾಗಿದೆ. ಆಯ್ತಪ್ಪ, ಬಿಟ್ಸ್ ಆ್ಯಂಡ್ ಪೀಸಸಲ್ಲಿ ಇವತ್ತು ಈಶ್ವರ್ ಖಂಡ್ರೆ ಅವರನ್ನು ಕೆ ಪಿ ಸಿ ಸಿ ಅಧ್ಯಕ್ಷರನ್ನ ಮಾಡಿಬಿಟ್ರು ಅಂತ ಅನ್ಕೋಣ.
ಹ್ಞೂ ಹ್ಞೂ
ನೀವು ಲಿಂಗಾಯತ ಕೆ ಪಿ ಸಿ ಸಿ ಅಧ್ಯಕ್ಷ ಒಕ್ಕಲಿಗ ಮುಖ್ಯಮಂತ್ರಿ ಬಂದರೆ ಕಾಂಗ್ರೆಸ್ನ ವೋಟ್ ಬ್ಯಾಂಕ್ನ ಗತಿ ಏನು?
ಮುಖ್ಯಮಂತ್ರಿ ಹೆಂಗಾಗತ್ತದು? Yes yes
That is Janata Dal and B J ಪಿಗೆ ಅದು ಸೂಟ್ ಆಗತ್ತೆ. ಲಿಂಗಾಯತ ಅಧ್ಯಕ್ಷ, ಒಕ್ಕಲಿಗ ವಿರೋಧ ಪಕ್ಷದ ನಾಯಕ.
correct. Yes
ಯಾಕೆ ನನಗನ್ಸುತ್ತೆ ಅಜಿತ್, ವೋಟ್ ಬ್ಯಾಂಕ್ ಕನ್ಸರ್ನ್ ಇದೆ, ವೋಟ್ ಬ್ಯಾಂಕ್ ಕನ್ಸರ್ನನ್ನು ಗಣನೆಗೆ ತೆಗೆದುಕೊಂಡು ಅಂತಿಮ ನಿರ್ಣಯ ತೆಗೆದುಕೊಳ್ಬಹುದು ಅಂತ ಅನ್ಸುತ್ತೆ.
right. Yes, thank you so much Prashant.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.